ನಿಮಗೆ ಎಷ್ಟು ಸೊಕ್ಕಿದೆ ಅಂತ ಗೊತ್ತಾಗುತ್ತೆ.
कन्नड़ा कन्नड़ा, यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಕನ್ನಡಿಗರಿಗೆ ಬೆಲೆ ಕೊಡೋದೇ ಆದರೆ ಸಿನಿಮಾ ಪ್ರೊಡ್ಯೂಸರ್ಗಳು, ನೀವು ನೆಕ್ಸ್ಟ್ ಯಾವುದೇ ಸಿನಿಮಾಗಳಿಗೆ sonu nigam ಅವರನ್ನ ಆಡಿಸ್ಬೇಡಿ. ಯಾಕೆ sonu nigam ಆಡಿಲ್ಲ ಅಂದ್ರೆ ಸಿನಿಮಾ ಹಿಟ್ ಆಗಲ್ಲ? sonu nigam ಆಡಿದ್ರೆ ಮಾತ್ರ ಸಿನಿಮಾ ಹಿಟ್ ಆಗಲ್ಲ. ಕೊಬ್ಬು. ಒಂದು ವೇಳೆ ಆಡಿಸಿದ್ರು ಆಗ ಕನ್ನಡಿಗರು ಮಾಡ್ಬೇಕಾದ್ರೆ ಏನಂದ್ರೆ, sonu nigam ಅವರು ಈ ಸಿನಿಮಾದಲ್ಲಿ ಆಡಿದರೆ ಹಾಗಾಗಿ ನಾನು ಈ ಸಿನಿಮಾ ನೋಡೋದಿಲ್ಲ. ಸ್ನೇಹಿತರೆ, ಕೇಳಿಸ್ಕೊಂಡಳ ಪ್ರಖ್ಯಾತ ಗಾಯಕರು sonu nigam ಅವರು ಆಡಿದಂತಹ ಮಾತು. ಕನ್ನಡ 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 ಈ ರೀತಿ ಆಡಿದ್ದಕ್ಕೇನೆ ಅಲ್ಲಿ ಪೆಹಲ್ಗಾಮಲ್ಲಿ ದಾಳಿಯಾಗಿದ್ದು ಅಂತ. ಇದೇ ಮಾತನ್ನ ಬೇರೆ ಯಾವುದೇ ರಾಜ್ಯದಲ್ಲಿ ಅವರ ಭಾಷೆಗೆ ಅವಮಾನ ಮಾಡಿದ್ರೆ ಅವರು ಇಷ್ಟು ಸೇಫ್ ಆಗಿ ಹೋಗಕ್ಕೆ ಆಗ್ತಾ ಇರಲಿಲ್ಲ, ಇಷ್ಟೊತ್ತಿಗೆ ಉಗ್ರವಾದ ಹೋರಾಟಗಳಾಗ್ತಾ ಇತ್ತು. ಆದ್ರೆ ಕನ್ನಡದ ನೆಲದಲ್ಲಿ, ಕನ್ನಡದ ಜಾಗದಲ್ಲಿ ಇಷ್ಟು ರೀತಿಯಾಗಿ ಮಾತನಾಡಿ ಅವರು ಸೇಫ್ ಆಗಿ ಹೋಗಿದ್ದಾರೆ ಅಂದ್ರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು ಕನ್ನಡಿಗರ ವಿಶಾಲ ಹೃದಯ ಎಷ್ಟಿದೆ ಅಂತ. sonu nigam ಅವರು ನೀವು ನೋಡಿರ್ಬೋದು, ಪ್ರಖ್ಯಾತ ಗಾಯಕರು. ಅಂದ್ರೆ ಅವರ ಸಾಂಗ್ಗಳು ತುಂಬಾನೇ ಹಿಟ್ಟಾಗ್ತವೆ. ಕನ್ನಡದಲ್ಲೂ ಆಡಿದ್ದಾರೆ, ಬೇರೆ ಭಾಷೆಯಲ್ಲೂ ಆಡಿದ್ದಾರೆ, ಎಲ್ಲ ಭಾಷೆಯಲ್ಲೂ ಆಡಿದ್ದಾರೆ. ಓಕೆ, ಹಾಗಾದ್ರೆ sonu nigam ಇಂದನೇ ಕನ್ನಡದ ಹಾಡುಗಳು ಹಿಟ್ಟಾದ್ವಾ? ಆದ್ರೆ sonu nigam ಇಲ್ದೇನೆ ಬೇರೆ ಯಾರಾದ್ರೂ ಆಡಿದ್ರೆ ಹಿಟ್ಟಾಗ್ತಾ ಇರ್ಲಿಲ್ವಾ? ಖಂಡಿತ ಇಲ್ಲ. sonu nigam ಇಲ್ಲ ಅಂದ್ರೂ ರಾಜೇಶ್ ಕೃಷ್ಣನ್ ಇದ್ರು, ಹೇಮಂತ್ ಅವರಿದ್ರು, ಆ ತುಂಬಾ ಜನ ಕನ್ನಡದ ಆ ಹಾಡುಗಾರರಿದ್ರು. ಅವ್ರು ಆಡಿದ್ದು ಸಾಂಗ್ಗಳು ತುಂಬಾ ಸಾಂಗ್ಗಳು ಹಿಟ್ಟಾಗಿದ್ದಾವೆ. ಹಂಗಂತ sonu nigam ಒಳ್ಳೆ ಹಾಡುಗಾರ ಅಲ್ಲ ಅಂತ ಅಲ್ಲ, ಒಳ್ಳೆ ಹಾಡುಗಾರರು, ಪ್ರಖ್ಯಾತ ಹಾಡುಗಾರರು. ಆದ್ರೆ ಒಂದನ್ನ ಅವರು ಅರ್ಥ ಮಾಡ್ಕೋಬೇಕು, ಮುಂಗಾರು ಮಳೆಯ ಟೈಮಲ್ಲಿ ಮುಂಗಾರು ಮಳೆಗೆ ಒಂದು ಆಡಿದಂತಹ ಅವರ ಹಾಡು ಮುಂಗಾರು ಮಳೆ ಅಂತ ಏನು ಸಾಂಗ್ ಇದೆಯೋ ಆ ಸಾಂಗನ್ನ ಆಡಿದ ಮೇಲೆ ಅವರ ಹೆಸರು ಇನ್ನೂ ಹೆಚ್ಚಾಯ್ತು. ಅಂದ್ರೆ ಅದಕ್ಕಿಂತ ಮುಂಚೆ ಹೆಚ್ಚಿರ್ಲಿಲ್ವಾ ಅಂತ ಅಲ್ಲ, ಹೆಚ್ಚಿತ್ತು. ಆದ್ರೆ ಕೆಲವೊಂದು ಆ ಆ ಟೈಮಲ್ಲಿ ಆ ಹಿಂದಿಯವರು ಆಲ್ಮೋಸ್ಟ್ ಅವರ ಸಾಂಗ್ನ ಆಡ್ಸೋದಕ್ಕೆ ಕಡಿಮೆ ಮಾಡಿದ್ರು, ಅವಕಾಶಗಳು ಕಡಿಮೆ ಇರ್ತಾ ಇತ್ತು. ಅಂದ್ರೆ ಅವಕಾಶಗಳು ಕಡಿಮೆ ಆಗಿತ್ತು ಅವ್ರಿಗೆ, ಫ್ಲಕ್ಚುಯೇಷನ್ ಇದ್ದೇ ಇರುತ್ತೆ. ಬಟ್ ಮತ್ತೆ ಅವರಿಗೆ ಒಂದು ಲೈಫ್ ಸಿಕ್ಕಿದ್ದು ಅಂದ್ರೆ ಅದು ಮುಂಗಾರು ಮಳೆ ಸಾಂಗ್ ಆಡಿದಾಗ ಅನ್ನೋ ಒಂದು ಮಾಹಿತಿ ನನಗೆ ತಿಳಿದ ಮಟ್ಟಿಗೆ. ಓಕೆ, ಅದು ಬಿಟ್ಬೇಡ. ಅವರಿಗೆ ಲೈಫ್ ಸಿಕ್ಕಿದ್ದು, ಲೈಫ್ ಸಿಗದೆ ಇದ್ದಿದ್ದು, ಅಥವಾ ಕನ್ನಡದ ಸಾಂಗ್ಗಳು ಅವರಿಂದ ಹಿಟ್ಟಾಗಿದ್ದು ಅನ್ನೋದು ಪ್ರಶ್ನೆ ಅಲ್ಲ ಇಲ್ಲಿ. ಕನ್ನಡದ ಜಾಗದಲ್ಲಿ ಬಂದು ಕನ್ನಡದ ಭಾಷೆಯಲ್ಲಿ, ಅಂದ್ರೆ ನೀವು ಯಾವುದೇ ರಾಜ್ಯಗಳಿಗೆ ಹೋಗಿ ಒಬ್ಬ ಹೆಸರಾಂತ ನಟ ಅಥವಾ ಹೆಸರಾಂತ ಗಾಯಕ, ಹೆಸರಾಂತ ವ್ಯಕ್ತಿಗಳು ನಾವು ಬೇರೆ ಭಾಷೆಗೆ, ಬೇರೆ ರಾಜ್ಯಕ್ಕೆ ಹೋದಾಗ ಅಲ್ಲಿನ ರಾಜ್ಯದ ಭಾಷೆಗಳನ್ನ ಮಾತಾಡುವಂಥದ್ದು ಒಂದು ಇದು. ಸೊ ಮಾತಾಡಕ್ ಭಾಷೆ ಬರ್ಲಿಲ್ಲ ಅಂದ್ರೆ ಓಕೆ, ಮಾತಾಡಕ್ ಬರಲ್ಲ ಅಂತ ಹೇಳ್ಬೋದು. ಆದ್ರೆ ಇವರು ಕನ್ನಡದ ಹಾಡುಗಳನ್ನ, ಎಷ್ಟೋ ಹಾಡುಗಳನ್ನ ಹಾಡಿದ್ದಾರೆ. ಸೊ ಅಂತ ಟೈಮಲ್ಲಿ ಒಬ್ಬ ಯಾರೋ ಒಬ್ಬ ಹುಡುಗ ಕನ್ನಡದ ಹಾಡನ್ನ ಹಾಡಿ ಅಂತ ಕೇಳಿದ್ದಾರೆ. ತಪ್ಪೇನು ಸ್ವಾಮಿ? ತಪ್ಪೇನು? ನೀವು ಕನ್ನಡದ ಜಾಗಕ್ಕೆ ಬಂದಾಗ ಒಂದು ಕನ್ನಡದ ಹಾಡಿ, ಕನ್ನಡದ ಹಾಡನ್ನ ಹಾಡಿ ಅಂತ ಕೇಳೋದ್ರಲ್ಲಿ ತಪ್ಪೇನಿದೆ? ಹ್ಮ್ ಓಕೆ, ನಿಮ್ಗೆ ಆಡೋಕ್ ಬರೋದಿಲ್ವಾ, ಅವಾಗ ಓಕೆ ಒಪ್ಕೋದಾಯ್ತು, ನೀವು ಬರಲ್ಲ ಅಂತ. ಬಟ್ ಇಲ್ಲಿ ಅವರು ನಾನು ಆಡಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಹೇಳಿದಂತಹ ಮಾತಿದೆಯಲ್ಲ, ಅದು ತುಂಬಾ ಖಂಡನೀಯವಾದಂತಹ ಮಾತು. ಅಂದ್ರೆ ನಾವು ಈ ರೀತಿ ಮಾಡಿದ್ದಕ್ಕೇನೆ ಭಯೋತ್ಪಾದಕರು ಆ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಮಾತಾಡ್ತೀರಿ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಎಂತಹ ಆ, ಕನ್ನಡಿಗರ ಬಗ್ಗೆ ಎಂತಹ ದ್ವೇಷ ಇರ್ಬೋದು, ಕನ್ನಡಿಗರ ಬಗ್ಗೆ ಎಂತಹ ಒಂದು ಕಿಚ್ಚಿರ್ಬೋದು. ಸೊ ಇದರಿಂದ ಅರ್ಥ ಆಗುತ್ತೆ. sonu nigam ಅವರೇ, ಇದೇ ಮಾತನ್ನ ನೀವು ಬೇರೆ ಯಾವುದೋ ರಾಜ್ಯದಲ್ಲಿ ಹೋಗಿ, ಬೇರೆ ಯಾವುದೋ ಜಾಗದಲ್ಲಿ ಹೋಗಿ, ಅಥವಾ ಪಂಜಾಬಲ್ಲೋ ಅಥವಾ ತಮಿಳ್ನಾಡಲ್ಲೋ ಅಥವಾ ಕೇರಳದಲ್ಲೋ ಹೋಗಿ ಏನಾದ್ರೂ ನೀವು ಆ ಭಾಷೆಗೆ ಅವಮಾನ ಮಾಡಿದ್ದಿದ್ರೆ ಮೋಸ್ಟ್ಲಿ ಏನಾಗ್ತಿತ್ತು ನೆನಪು ಮಾಡ್ಕೊಳ್ಳಿ. ಅಂದ್ರೆ ಏನಾಗ್ತಿತ್ತು ಅಂದ್ರೆ ಎಷ್ಟು ಹೋರಾಟಗಳಾಗ್ತಾ ಇತ್ತು, ಇಷ್ಟೊತ್ತಿಗೆ ಕ್ಷಮೆ ಕೇಳೋ ಲೆವೆಲ್ಗೆ ಬರ್ತಾ ಇತ್ತು, ಅಷ್ಟು ಹೋರಾಟಗಳಾಗ್ತಾ ಇತ್ತು. ಆದ್ರೆ ನೀವು ಸೇಫ್ ಆಗಿ ಇಲ್ಲಿಂದ ಹೋಗಿದ್ದೀರಾ ಅಂದ್ರೆ, ನೀವು ಇಲ್ಲಿಂದ ಸೇಫ್ ಆಗಿ ಯಾವುದೇ ರೀತಿ ಅಡಚಣೆ ಆಯೋಜಕರಿಂದ ಪ್ರ ಆಯೋಜಕರಿಂದ ಯಾವುದೇ ರೀತಿ ವಿರೋಧ ಆಗಿಲ್ಲ. ಅಲ್ಲಿ ಯಾರು ಕಾಲೇಜಿಗೆ ಕರೆಸಿದ್ರು, ಅಲ್ಲಿ ಏನ್ ಇಷ್ಟೇ, ಅಲ್ಲಿ ವಾಸ್ತವ ಏನ್ ನಡೀತಪ್ಪ ಅಂತಂದ್ರೆ, ಒಂದು ಯಾವುದೋ ಒಂದು ಕಾಲೇಜಿಗೆ ಫಂಕ್ಷನಿಗೆ ಕರೆಸಿರ್ತಾರೆ sonu nigam ಅವ್ರನ್ನ, ಅಲ್ಲಿ ಹಾಡುಗಳನ್ನ ಆಡ್ತಾ ಇರ್ತಾರೆ. ಅಂತ ಟೈಮಲ್ಲಿ ಯಾರೋ ಒಬ್ಬ ವ್ಯಕ್ತಿ, ಅಂದ್ರೆ ಮೋಸ್ಟ್ಲಿ ಅವ್ರು ಏನ್ ಹೇಳಿದಾರೋ ಅದನ್ನೇ ಕೇಳಿಸ್ಕೊಂಡ್ ಬಂದಿದ್ರೆ ಆಗ್ತಿರ್ಲಿಲ್ಲ. ಬಟ್ ಅಲ್ಲಿ ಯಾರೋ ಒಬ್ಬ ಕನ್ನಡದ ಹುಡುಗ ಕನ್ನಡದ ಹಾಡುಗಳನ್ನ ಹಾಡಿ ಅಂತ ಕೇಳಿದ್ದಾರೆ ಅಷ್ಟೇ. ಸೊ ಅದಕ್ಕೆ ಅವರು ಹಾಡಬಹುದಿತ್ತು. ಅದಕ್ಕೆ ಈ ರೀತಿ ಮಾತನಾಡಿದಂತೂ ಎಲ್ಲ ಕಡೆ ಉಗ್ರವಾದ ಆ ಹೋರಾಟಗಳಿಗೆ, ಖಂಡನೀಯಗಳಿಗೆ ಇದು ಸಾಕ್ಷಿ ಆಗ್ತಾ ಇದೆ. ಇಲ್ಲಿ ವಿಷಯ ಆ, ಹಾಗಾದ್ರೆ ಆ, ಇಷ್ಟೆಲ್ಲ ಆದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತ ಅನ್ನೋದಾದ್ರೆ, ಸೊ ಎಷ್ಟೋ ಜನ ಹೋರಾಟ ಆಗ್ತಾ ಇದೆ. ನಿಮಗೆ ನಿಜವಾಗ್ಲೂ ಕನ್ನಡಿಗರ ಬಗ್ಗೆ ಕನ್ನಡಿಗರ ಬಗ್ಗೆ ಅಭಿಮಾನ ಇದ್ರೆ, ಕನ್ನಡದ ಜಾಗದ ಬಗ್ಗೆ ಅಭಿಮಾನ ಇದ್ರೆ, ಕನ್ನಡದ ಭಾಷೆಯ ಬಗ್ಗೆ ಅಭಿಮಾನ ಇದ್ರೆ, ಆ, ಮೊದಲನೇದಾಗಿ ಅವರಿಗೆ ಬ್ಯಾನ್ ಮಾಡಬೇಕು ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ. ಸೊ ಹಾಗಾದ್ರೆ ಅವರಿಂದಾನೇ ಕನ್ನಡದ ಹಾಡುಗಳ? ಇಲ್ಲ, ಅವರಿಂದಾನೇ ಕನ್ನಡದ ಹಾಡುಗಳು ಅನ್ನೋ ರೀತಿ ಎಷ್ಟೋ ಜನ ಅಂದ್ಕೊಂಡಿರ್ಬೋದು. ಅವರಿಂದಾನೇ ಕನ್ನಡದ ಹಾಡುಗಳಲ್ಲ, ಅವ್ರು ಇಲ್ಲಾಂದ್ರೂ ಕನ್ನಡದ ಹಾಡುಗಳು ತುಂಬಾ ಚೆನ್ನಾಗಿ ಬರ್ತಾ ಇದ್ದು. ಮತ್ತೆ ಇನ್ನೊಂದೇನಂದ್ರೆ, ಈ ಬೇರೆ ರಾಜ್ಯದಲ್ಲಿ ಹೆಂಗೆ ಬಿಂಬಿಸ್ತಾ ಇದಾರೆ ಅಂದ್ರೆ, ಕನ್ನಡಿಗರಿಗೆ ಕನ್ನಡಿಗರಿಗೆ ಅಂಧಭಿಮಾನ, ಕನ್ನಡಿಗರು ಅತಿಯಾದ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ, ಕನ್ನಡಿಗರು ಆ ತುಂಬಾ ಅಂಧಭಿಮಾನಿಗಳು, ಅಂದ್ರೆ ತುಂಬಾ ಪ್ರೀತಿಯನ್ನು ಇಟ್ಕೊಂಡು ಅವ್ರು ಬಿಟ್ರೆ ಬೇರೆ ಸ್ವಾರ್ಥಿಗಳು ಅನ್ನೋ ರೀತಿ ಬಿಂಬಿಸ್ತಾ ಇದ್ದಾರೆ. ನಿಜವಾಗ್ಲೂ ಕನ್ನಡಿಗರು ಸ್ವಾರ್ಥಿಗಳೇ ಆಗಿದ್ದಿದ್ರೆ, ನಿಜವಾಗ್ಲೂ ಕನ್ನಡಿಗರು ಅಂಧಭಿಮಾನಿಗಳೇ ಆಗಿದ್ದಿದ್ರೆ, ಇವತ್ತು ಬೆಂಗಳೂರಿನಲ್ಲಿ ಬೇರೆ ಯಾವ ಭಾಷಿಗರು ವಾಸ ಮಾಡ್ಲಿಕ್ಕೆ, ಇಲ್ಲಿ ನೀರು ಕುಡಿಲಿಕ್ಕೆ, ಇಲ್ಲಿಯ ಅನ್ನ ತಿನ್ಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ.
ಖಂಡಿತ ನೀವು ನೋಡ್ಬೋದು, ಬೆಂಗಳೂರಿನಲ್ಲಿ ಒಂದೊಂದು ಏರಿಯಾಗೆ ಹೋದ್ರೆ ನಾವು ಇದು ಬೆಂಗ್ ಕರ್ನಾಟಕನ ಅಂತ ಅನ್ಸ್ಬಿಡುತ್ತೆ. ಒಂದು ಏರಿಯಾಗೆ ಹೋದ್ರೆ ನೀವು ಒಂದು ಏರಿಯಾಗೆ ಹೋದ್ರೆ ತಮಿಳ್ನಾಡು ಅನ್ಸುತ್ತೆ, ಒಂದು ಏರಿಯಾಗೆ ಹೋದ್ರೆ ಆಂಧ್ರ ಅನ್ಸುತ್ತೆ. ಒಂದೊಂದು ಏರಿಯಾಗೆ ಹೋದ್ರೂ ಒಂದೊಂದು ರೀತಿ ಭಾಸವಾಗುತ್ತೆ. ಹಿಂದಿಯವರೇ ಒಂದ್ ಕಡೆ ಇರ್ತಾರೆ. ಸೊ ಎಲ್ಲ ಭಾಷಿಕರು ಇಲ್ಲಿ ಜೀವನವನ್ನ ಕಟ್ಕೊಂಡಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ. ಸೊ ಇದರಿಂದ ಗೊತ್ತಾಗುತ್ತೆ ಕನ್ನಡಿಗರ ಹೃದಯ ಎಷ್ಟು ವಿಶಾಲವಾದದ್ದು. ಸೊ ಇಂಥವರಿಗೆ ನೀವು ಅಂಧಾಭಿಮಾನಿಗಳು ಅಂತ ಹೇಳಕ್ ಹೋಗ್ತೀರಿ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾವ ರೀತಿ ಇದೆ, ಆಲೋಚನೆಗಳಿದೆ ಇದೆ ಅನ್ನೋದು ಗೊತ್ತಾಗುತ್ತೆ. ಈ ಕೆಲವರೆಲ್ಲ ಹೆಂಗೆ ಅಂದ್ರೆ ಇವರೆಲ್ಲ ಒಂಥರ ಕನ್ನಡಿಗರನ್ನ ತುಚ್ಛವಾಗಿ ಕಾಣುವಂಥದ್ದು. ಇಲ್ಲಿ ಕನ್ನಡಿಗರು ಕೇಳೋದಿಷ್ಟೇ, ನೀವು ಬೇರೆ ಭಾಷೆ ಮಾತನಾಡಬೇಡಿ ಅಂತ ಯಾರೂ ಕೇಳಲ್ಲ. ಅಂದ್ರೆ ಕನ್ನಡ ಜಾಗದಲ್ಲಿ ಇದ್ದಾಗ ಅಟ್ಲೀಸ್ಟ್ ಕನ್ನಡಕ್ಕೆ ಒಂದು ಗೌರವ ಕೊಡಿ, ಕನ್ನಡವನ್ನ ಪ್ರೀತಿಸಿ, ಕನ್ನಡವನ್ನ ಕಲಿಯೋದಿಕ್ಕೆ ಪ್ರಯತ್ನ ಪಡಿ. ತುಂಬಾ ವರ್ಷಗಳಿಂದ ಇಲ್ಲಿನ ಅನ್ನ ತಿಂತಾ ಇರ್ತೀರಿ, ಸೊ ಕನ್ನಡವನ್ನ ಕಲಿಯೋದಿಕ್ಕೆ ಪ್ರಯತ್ನ ಪಡಿ, ಇಷ್ಟೇ ಕೇಳೋದು. ಅವ್ರೇನು ನಿಮ್ಮ ಬೇರೆ ಭಾಷೆಯನ್ನ ಮಾತನಾಡಬೇಡಿ ಅಂತಾನೆ ಏನನ್ನಲ್ಲ. ನಮ್ಮ ಕನ್ನಡಿಗರು ಎಷ್ಟೋ ಭಾಷೆಗಳನ್ನ ಕಲ್ತಿರ್ತಾರೆ. ಆಮೇಲೆ ಒಂದನ್ನ ನಾವು ಅರ್ಥ ಮಾಡ್ಕೋಬೇಕು, ಈ ಕನ್ನಡ ಪರ ಹೋರಾಟಗಾರರು ಏನಿದ್ದಾರೆ ಅವ್ರೇನಾದ್ರು ಒಂದು ವೇಳೆ ಇಲ್ಲ ಅಂತಿದ್ರೆ ಇಷ್ಟೊತ್ತಿಗೆ ಕನ್ನಡ ಅನ್ನೋ ಹೆಸರನ್ನೇ ಅಳಿಸ್ಬಿಡ್ತಾ ಇದ್ರು, ಎಸ್ಪೆಷಲಿ ಬೆಂಗಳೂರಿನಲ್ಲಿ. ಯಾಕಂದ್ರೆ ನೀವು ಯಾವುದೇ ಜಾಗಕ್ಕೆ ಹೋಗಿ ನಿಮಗೆ ಕನ್ನಡ ಮಾತಾಡಿದ್ರೆ ನಿಮ್ಗೆ ಬೇರೆ ಭಾಷೆ ಬರ್ಲಿಲ್ಲ ಅಂದ್ರೆ ಒಂಥರ ವಿಚಿತ್ರವಾಗಿ ನೋಡ್ತಾರೆ. ಕನ್ನಡ I don't know Kannada, ಆ ರೀತಿ ವಿಚಿತ್ರವಾಗಿ ನೋಡ್ತಾರೆ. ಸೊ ನಮ್ಮ ಬೆಂಗಳೂರಿನಲ್ಲಿ ಏನಾದರೂ ಅಲ್ಪ ಸ್ವಲ್ಪ ಕನ್ನಡ ಉಳಿದಿದೆ ಅಂದ್ರೆ ಅದು ಕನ್ನಡ ಹೋರಾಟಗಾರರಿಂದ ಮಾತ್ರ ಸಾಧ್ಯ, ಅವರ ಹೋರಾಟಗಳಿಂದನೇ ಉಳಿದಿರುವಂಥದ್ದು. ಇನ್ನು ಕೆಲವರು ಅವ್ರಿಗೂ ಸಹ ಕೆಲವರು ಕೆಟ್ಟದಾಗಿ ಹೇಳ್ತಾರೆ, ಆ ಪೇಮೆಂಟ್ ಗಿರಾಕಿಗಳು ಮತ್ತು ಹೋರಾಟಗಾರರು, ಹೋರಾಟಗಾರನ ವ್ಯಂಗ್ಯವಾಗಿ ಹೋರಾಟಗಾರರು ಈ ರೀತಿ ಎಲ್ಲ ಕರೀತಾರೆ. ದಯವಿಟ್ಟು ಯಾರು ಆ ರೀತಿ ಕರೆಯಕ್ಕೆ ಹೋಗ್ಬಿಡಿ. ಯಾಕೆಂದ್ರೆ ಯಾವುದೇ ಒಬ್ಬ ಹೋರಾಟಗಾರನಿಂದ ಹಾಗೇನೆ ಆ ಒಂದು ಆ ಕನ್ನಡ ಉಳಿದಿರ್ತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಾಂದ್ರೆ ಈ ಕನ್ನಡ ರಾಜ್ಯೋತ್ಸವ ದಿನ ಕನ್ನಡ ಆಚರಿಸೋರು, ಓ ಜೈ ಕನ್ನಡಾಂಬೆ, ಜೈ ಕನ್ನಡ ರಾಜ್ಯೋತ್ಸವ ಅಂತ ಹೇಳಿ ನವೆಂಬರ್ ಟೈಮಲ್ಲಿ ಮಾತ್ರ ಈ ಆಟೋದವರು ಇವರೆಲ್ಲ ಸೆಲೆಬ್ರೇಷನ್ ಮಾಡುವಂಥದ್ದು ಅಷ್ಟೇ, ಅಷ್ಟಕ್ಕೆ ಸೀಮಿತ ಆಗ್ತಾ ಇತ್ತು. ಇಲ್ಲಾಂದ್ರೆ ನೀವು ಎಲ್ಲಿಗೆ ಎಲ್ಲೂ ಕನ್ನಡ ನೀವು ನೋಡೋಕೆ ಸಾಧ್ಯ ಆಗ್ತಿಲ್ಲ. ನೀವು ಯಾವುದೇ ನಾಮಫಲಕದಲ್ಲಾಗ್ಲಿ ಯಾವುದೇ ಒಂದು ಜಾಗದಲ್ಲಾಗ್ಲಿ ಕನ್ನಡ ನೋಡೋಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಸೊ ಕನ್ನಡ ಹೋರಾಟಗಾರನ ಯಾವುದೇ ರೀತಿ ತುಚ್ಛವಾಗಿ ಕಾಣಕ್ ಹೋಗ್ಬೇಡಿ. ಸೊ ಓಕೆ, ಓವರ್ ಆಲ್ ನಾವು ಹೇಳೋದಾದ್ರೆ ಭಾಷೆಯನ್ನ ಅವಮಾನಿಸಿದಂತಹ ಈ sonu nigam ಅವ್ರಿಗೆ ನಿಜವಾಗ್ಲೂ ಶಿಕ್ಷೆ ಕೊಡ್ಲೇಬೇಕು. ಅವ್ರು ಮಾಡಿದಂತಹ ತಪ್ಪಿಗೆ ಏನಾದ್ರೂ ಶಿಕ್ಷೆ ಕೊಡ್ಲೇಬೇಕು ಅಂತಂದ್ರೆ ಅವ್ರ ಕಂಪ್ಲೀಟ್ ಹಾಡುಗಳನ್ನ ಬ್ಯಾನ್ ಮಾಡ್ಬೇಕು. ಮಾಡ್ಬೇಕ್ರಿ. ಯಾಕೆ sonu nigam ಮಾಡ್ಲಿಲ್ಲ ಅಂದ್ರೆ ಸಿನಿಮಾ ಹಿಟ್ ಆಗಲ್ವಾ? sonu nigam ಆಡಿದ್ರೆ ಮಾತ್ರ ಸಿನಿಮಾ ಹಿಟ್ ಆಗುತ್ತಾ? sonu nigam ಮಾಡ್ಲಿಲ್ಲ, ಬೇರೆ ಯಾವುದೋ ಒಬ್ಬ ಒಳ್ಳೆ ಹಾಡುಗಾರ ಆಡಿದ್ರೆ ಸಿನಿಮಾ ಹಿಟ್ ಆಗೋದಿಲ್ವಾ? ನಿಜವಾಗ್ಲೂ ನೀವು ಕನ್ನಡಕ್ಕೆ ಬೆಲೆ ಕೊಡೋದಾದ್ರೆ ಸಿನಿಮಾ ಪ್ರೊಡ್ಯೂಸರ್ಗಳು ನಿಜವಾಗ್ಲೂ ನೀವು ಕನ್ನಡಿಗರನ್ನ ಸಿನಿಮಾ ನೋಡಿ ಸಿನಿಮಾ ನೋಡಿ ಅಂತ ನೀವು ಕೇಳ್ಕೊತಿರಲ್ಲ, ಸೊ ಹಾಗಾದ್ರೆ ನೀವು ಕನ್ನಡಿಗರಿಗೆ ಬೆಲೆ ಕೊಡೋದೇ ಆದ್ರೆ ಸಿನಿಮಾ ಪ್ರೊಡ್ಯೂಸರ್ಗಳು ನೀವು ನೆಕ್ಸ್ಟ್ ಯಾವುದೇ ಸಿನಿಮಾಗಳಿಗೆ sonu nigam ಅವ್ರನ್ನ ಆಡಿಸ್ಬೇಡಿ. ಒಂದು ವೇಳೆ ಆಡಿಸಿದ್ರು ಆಗ ಕನ್ನಡಿಗರು ಮಾಡ್ಬೇಕಾದ್ರೆ sonu nigam ಅವರು ಈ ಸಿನಿಮಾದಲ್ಲಿ ಆಡಿದರೆ ಹಾಗಾಗಿ ನಾನು ಈ ಸಿನಿಮಾ ನೋಡೋದಿಲ್ಲ, ನಿರ್ಧಾರ ಮಾಡಿ. ಆಗ ನೋಡಿ ಹೆಂಗೆ ಬದಲಾವಣೆ ಆಗುತ್ತೆ ಅಂತ.
ನೀವು ಆ ರೀತಿ ನಿರ್ಧಾರ ಮಾಡಿದ್ರೆ, ಆ ರೀತಿ ದೃಢ ನಿರ್ಧಾರ ತಗೊಂಡ್ರೆ ಹೆಂಗ್ ಬದಲಾವಣೆ ಆಗುತ್ತೆ ನೋಡಿ. ಆಗ ನಿಜವಾಗ್ಲೂ ಗೌರವ ಇದ್ರೆ ಅವರ ಹಾಡುಗಳನ್ನ ಆಡಿಸ್ಬೇಡಿ ಕನ್ನಡದಲ್ಲಿ. ಅವ್ರಿಲ್ಲ ಅಂದ್ರೇನು ಕನ್ನಡ ಹಾಡುಗಳು ಹಿಟ್ಟಾಗಲ್ಲ ಅಂತೇನಲ್ಲ, ಬೇರೆಯವ್ರು ಆಡಿದ್ರೆ ಹಿಟ್ಟಾಗತ್ತೆ. ಓಕೆ ಸ್ನೇಹಿತರೆ, ನನಗಂತೂ ಅದು ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಸುಮ್ಮನೆ ಓಕೆ ಹಾಡಲ್ಲ ಅಂದಿದ್ರೆ ನನಗೆ ಬೇಜಾರಾಗ್ತಾ ಇರಲ್ಲ, ಬಟ್ ಆ ರೀತಿ ಪದ ಬಳಸಿದಾರಲ್ಲ, ಓ ಇಷ್ಟೊಂದು ಅಂಧಾಭಿಮಾನ ಈ ತರ ಇದ್ದಿದ್ದಕ್ಕೇನೆ ಅಲ್ಲಿ ದಾಳಿ ಆಯ್ತು ಅಂತ ಇದನ್ನ ನಾನು ಅಲ್ಲಿಗೆ ಲಿಂಕ್ ಮಾಡಿದ್ರಲ್ಲ, ತುಂಬಾನೇ ಕೋಪ ಬಂತು. ಯಾಕಂದ್ರೆ ನಮ್ಮ ಭಾಷೆ ನಮ್ಮ ದೇಶ ಅನ್ನೋ ಒಂದು ಎಲ್ಲ ಒಗ್ಗಟ್ಟಿನಲ್ಲಿ ಇರಬೇಕು ಅನ್ನೋ ಒಂದು ರೀತಿಯಲ್ಲಿ ಇದ್ದಾಗ ನೀವು ಒಂದು ಕನ್ನಡದ ಭಾಷೆಯವ್ರನ್ನ ಏನೋ ಒಂದು ರೀತಿ ತುಚ್ಛವಾಗಿ ಕಾಣ್ತೀರಾ ಅಂತಂದ್ರೆ ನಿಮಗೆ ಎಷ್ಟು ಸೊಕ್ಕಿದೆ ಅಂತ ಗೊತ್ತಾಗುತ್ತೆ, ಕೊಬ್ಬು. ಓಕೆ, ಎನಿವೆ ಇದೇ ನಿಮಗೆ ಕಣ್ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ.